ಹಾಯ್, ಹಲೋ, ನಮಸ್ಕಾರ. Welcome back to PB Loka YouTube channel. ಸ್ನೇಹಿತರೆ, ನಾವು ಇವತ್ತು ಚಿತ್ರಕಲೆಯಲ್ಲಿ ಒಂದು ಹೆಸರು ಮಾಡಿದಂಥ ವೀರೇಶ್ ಸರ್ ಅವರ ಮನೆಗೆ ಬಂದಿದ್ದೀವಿ. ವಿಶೇಷ ಅಂದ್ರೆ ಅವರು ಮನೆಯಲ್ಲಿ ಒಂದು ಆರ್ಟ್ ಗ್ಯಾಲರಿ ಮಾಡಿದ್ದಾರೆ. ಬನ್ನಿ, ಅವ್ರ ಬಗ್ಗೆ ಮಾಹಿತಿ ತಗೊಳ್ಳೋಣ, ಹಾಗೆ ಅವ್ರು ನಡೆದು ಬಂದ ಹಾದಿನೇ ನೋಡೋಣ. Welcome to Veeresh sir ಅವರ ಜೀವನ.
Hi Prakash.
Hello sir.
ಬರ್ರಿ.
ಫ್ರೆಂಡ್ಸ್, ಇವರೇ ವೀರೇಶ್ ಅವರು. ಚಿತ್ರದುರ್ಗದ ಕಲಾಸಿರಿ ಅಂದ್ರೂ ಹೇಳ್ಬೋದು. ಬನ್ನಿ, ಅವ್ರ ಜೀವನಕ್ಕೆ ಸ್ವಾಗತ. ಅವರಿಂದನೇ ಅವರ ಜೀವನದ ಸಾಧನೆಗಳು, ಅವರ ಪಟ್ಟ ಕಷ್ಟ, ಅವರ ನಡೆದು ಬಂದ ಹಾದಿನ ಅವ್ರ ಬಾಯಲ್ಲೇ ಕೇಳೋಣ. ಸರ್, ನಮಸ್ತೆ.
ನಮಸ್ಕಾರ ಪ್ರಕಾಶ್.
ಸರ್, ನಿಮ್ಮ ಈ ಚಿತ್ರಕಲೆ ಪಯಣ ಹೇಗೆ ಸ್ಟಾರ್ಟ್ ಆಯಿತು, ಏನು ಅಂತ ನಮ್ಮ ವೀಕ್ಷಕರಿಗೆ ಹೇಳಿದ್ರೆ.
ಓಕೆ, ನಾನು SSLC ಓದುವಾಗ ನಮ್ಮ ತಂದೆ ನನಗೆ ಅಂಚೆ ಮೂಲಕ ಚಿತ್ರಕಲೆ ಕಲಿಸುವಂತ ಒಂದು ಸಂಸ್ಥೆ ACB art course ಅಂತ ಇತ್ತು. ನನ್ನ ಅವ್ಯಕ್ತ ಗುರುಗಳು ಶ್ರೀ MTV ಆಚಾರ್ಯ ಅಂತ, ಅವರಿಂದ ಪಠ್ಯಗಳು ಬರ್ತಾ ಇತ್ತು. ಇದು 1988ರಲ್ಲಿ.
88ರಲ್ಲಿ.
88ರಲ್ಲಿ.
ಆಗಿನ ಕಾಲದಲ್ಲಿ ಪೋಸ್ಟಲ್ಲಿ ಬರ್ತಾ
ಪೋಸ್ಟಲ್ಲಿ ಬರ್ತಾ ಇತ್ತು. ಈಗೆಲ್ಲ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಸಿಗುತ್ತೆ. ಮಕ್ಕಳಿಗೆ ಆಗಲಿ ಏನೇ ಕಲಿಬೇಕು ಅಂದ್ರೆ ಸಿಕ್ಕುತ್ತೆ. ಅವಾಗೆಲ್ಲ ನಮ್ಮ ಕಾಲದಲ್ಲಿ ಹಾಗಿರ್ಲಿಲ್ಲ. ಅಂಚೆ ಮೂಲಕ ಪಾಠಗಳು ಬರ್ತಾ ಇತ್ತು. ಹಂಗ ತುಂಬಾ ತೀವ್ರವಾಗಿ ಅದ್ರ ಕಡೆ ಆಸಕ್ತಿ ಇದ್ದಿದ್ದರಿಂದ ಪಾಠಗಳೆಲ್ಲಾನು ಸಂಪೂರ್ಣವಾಗಿ ಓದ್ಕೊಂಡು ಇಲ್ಲಿ ಬಸ್ ಸ್ಟ್ಯಾಂಡು, ಸಂತೆ, ಮತ್ತೆ ರಸ್ತೆಗಳಲ್ಲಿ, ಬೆಟ್ಟ, ಮತ್ತೆ ನಮ್ಮ ಸ್ನೇಹಿತರ ಮನೆಗಳಲ್ಲಿದ್ದಂತ ಆಕಳು, ಕರು, ಇಂಥವೆಲ್ಲ ಸ್ಕೆಚ್ ಮಾಡ್ಕೊಂತ ಕಲಿತಾ ಬಂದೆ.
ಇದು ಎಷ್ಟನೇ ವಯಸ್ಸಲ್ಲಿ ನೀವು?
SSLC.
ನೀವು SLC ಇದ್ದಾಗ.
10th standard ಅಂತಿರಲ್ಲ. ಅಷ್ಟೇ.
ಅವಾಗಿಂದಾನು?
ಎಸ್, ನಾನು ಸಿನ್ಸ್ ಚೈಲ್ಡ್ಹುಡ್, ಬಾಲ್ಯದಿಂದಲೂ ಕೂಡ ಚಿತ್ರದ ಬಗ್ಗೆ ತುಂಬಾ ಕುತೂಹಲ ಮತ್ತೆ ಆಸಕ್ತಿ. ಹೆಚ್ಚಿಗೆ ಚಿತ್ರಗಳ ಮುಖಾಂತರನೇ ಮಾತಾಡ್ಕೊಂತ ಬಂದೆ ನಾನು.
ಅದೇ ತರ ಬರೀತಾ ಬರೀತಾ ನಿಮ್ಗೆ ಬೇರೆ ಬೇರೆ ಆಯಾಮಗಳು ಸಿಗ್ತಾ ಹೋಯ್ತು.
ಹೌದು, ಸತ್ಯ.
ನಿಮ್ಮ ಗುರುಗಳು ಯಾವ ಊರು? ಇದೇ ಊರಲ್ಲಿ ಇದ್ರ?
ಅಲ್ಲ, ಬೆಂಗಳೂರು.
ಅವ್ರು ಬೆಂಗಳೂರು, ಅಲ್ಲಿಂದ ಕಳಿಸ್ತಾ ಇದ್ರು ಅವ್ರು.
MTV ಆಚಾರ್ಯ. ಹೌದೌದು, ಅವರು ಚಂದಮಾಮ ಪತ್ರಿಕೆಗೆ, ಅಂದ್ರೆ ಚಂದಮಾಮ ಬರ್ತಾ ಇತ್ತಲ್ಲ, ಅವುಗಳಿಗೆ ಸಂಪೂರ್ಣ ಚಿತ್ರಗಳನ್ನ, ಮುಖಪುಟ ಮತ್ತೆ ಒಳಗಿನ ಸಂದರ್ಭಿಕ ಚಿತ್ರಗಳನ್ನ ಅವರೇ ಬರಿತಾ ಇದ್ರು.
ಓ, ಚಂದಮಾಮ ಓದಿರೋ ಮಕ್ಕಳು ಈಗಿನವರು ಏನೋ ಗೊತ್ತಿಲ್ಲ, ನಮ್ಮ ಇವರು ಖಂಡಿತವಾಗ್ಲೂ ನಾವು
ಎಲ್ಲರಿಗೂ ಗೊತ್ತು. ಹೌದು. ಆ ಪೀಳಿಗೆ ಏನ್ ಚಂದಮಾಮ ಸಂಪರ್ಕ ಇತ್ತಲ್ಲ, ಆ ರುಚಿ ಕಂಡವ್ರಿಗೆ ಎಲ್ಲರಿಗೂ MTV ಆಚಾರ್ಯ ಹೆಸರು ಚಿರಪರಿಚಿತ. ಅವರು ರಷ್ಯಾದಲ್ಲೆಲ್ಲ ಕೂಡ ನಮ್ಮ ಗದಾ ಯುದ್ಧದ ಪೇಂಟಿಂಗ್ಸ್ ನ ಎಕ್ಸಿಬಿಟ್ ಮಾಡಿದ್ರು ಆ ಕಾಲಕ್ಕೆ.
ಆ ಕಾಲಕ್ಕೆ.
ಎಸ್, ನಮ್ಮ ಗುರುಗಳು.
ಅಲ್ಲಿಂದ ನಿಧಾನಕ್ಕೆ ಒಂದೊಂದೇ ಇದನ್ನ ಸ್ಟೆಪ್ ಹತ್ತಾ ಬಂದ್ರಿ.
ಹೌದು ಹೌದು.
ಫಸ್ಟ್ ಪೆನ್ಸಿಲ್ ಪೇಂಟಿಂಗ್ ಇಂದ ಸ್ಟಾರ್ಟ್ ಮಾಡಿದ್ರಿ.
ಹೌದು.
ಅದಾದ ತಕ್ಷಣ ಮತ್ತೆ ಇಲ್ಲಿ ಯಾರು ಇನ್ನೊಬ್ರು ನಿಮ್ಗೆ ಕೋಚಿಂಗ್ ಆ ಥರ ಏನೂ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಅವರೊಬ್ಬರೇ ನನಗೆ ಅವ್ಯಕ್ತ ಗುರುಗಳು ಕೂಡ ಪ್ರತ್ಯಕ್ಷವಾಗಿ ನನಗೆ.
ಅವರು ಕೊನೆಗೂ ನಂಗೆ ಸಿಕ್ಲಿಲ್ಲ. ಅಂದ್ರೆ ನನಗೆ ಹೇಳ್ಕೊಡೋಂಥದ್ದನ್ನ ಏನ್ ಬೇಕಾಗಿರ್ಲಿಲ್ಲ.
ಓಕೆ ಓಕೆ
ಅವರು ಅಷ್ಟು ವಿವರವಾಗಿ ಪಾಠಗಳನ್ನ ಬರೆದಿದ್ರು ಕೂಡ ಅರ್ಥ ಆಗಾಗೆ ಸುಲಭವಾಗಿ.
ಹ್ಮ್ ಹ್ಮ್
ಬೇರೆ ಲೆವೆಲ್.
ಅದರಿಂದ ಒಂದೊಂದೇ ಸ್ಟೆಪ್ ಮೇಲ್ ಬರ್ತಾ ಹೋದ್ರಿ. ಆಮೇಲೆ ಈ ಪೇಂಟಿಂಗ್ ಇಂದಾನೆ ನಾನು ಇದರಲ್ಲೇ ಮುಂದುವರಿಬೇಕು, ಇದರಲ್ಲೇ ನನ್ನ ಜೀವನಕ್ಕೆ ಒಂದು ಧ್ಯೇಯ ಅಂದ್ರೆ ಏನು, ನಾನು ಪೇಂಟಿಂಗ್ ಅಲ್ಲೇ ಮುಂದೆ ಹೋಗ್ಬೇಕು ಅಂತ ಯಾವ ವಯಸ್ಸಲ್ಲಿ ನಿಮ್ಗೆ ಅನ್ಸುತ್ತೆ?
ನನಗೆ ಹಾಗೇನ್ ಅನ್ಸಿಲ್ಲ. ಚಿತ್ರಗಳಲ್ಲಿ ಮುಂದುವರಿಬೇಕು, ಅದ್ರಲ್ಲಿ ಜೀವನ ಮಾಡ್ಬೇಕು ಅಂತ ನನಗೆ ಯಾವತ್ತೂ ಅನ್ಸಿಲ್ಲ. ಅದು ನನ್ನ ಅಭಿವ್ಯಕ್ತಿ ಮಾಧ್ಯಮ ಅದು. ಒಬ್ಬ ನಾನು ಇಲ್ಲಿ ಭಾರತೀಯ ಪ್ರಜೆಯಾಗಿಯೋ ದುರ್ಗದ ಹುಡುಗನಾಗಿಯೋ ನನಗೆ ಅನ್ಸಿದ್ದನ್ನ ನಾನು ಚಿತ್ರ ಮುಖಾಂತರ ಹೇಳ್ಬೇಕು.
ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನ.
ದನಿ ಆ ದನಿ ಮತ್ತು ಅದು ನನಗೆ ಆನಂದ ಕೊಡ್ಬೇಕು ಮುಖ್ಯವಾಗಿ. ನನಗೆ ಸಂತೋಷ ಆನಂದಗಳು ಎರಡನ್ನೂ ಕೊಡ್ಬೇಕು ಮುಖ್ಯವಾಗಿ. ಆ ನಂತರ ನಿಮ್ಗಳಿಗೆ ಮೆಚ್ಚುಗೆ ಆದ್ರೆ ಅದು ಬೋನಸ್ ಪಾರ್ಟ್ ಅದು. ಜೀವನ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಕಲೆಗಳಿದಾವಲ್ಲ, ಹಂಗೋದಾದ್ರೆ ಅವ್ರು ಕಲೆಗಾರ ಆಗಲ್ಲ.
ಖಂಡಿತ ಖಂಡಿತ ಖಂಡಿತ. ಈಗ
ಈ ಟೈಮಲ್ಲಿ ಒಂದು ಮಾತು ಹೇಳ್ತೀನಿ, ಯಾಕಂದ್ರೆ ನೆನಪಾಯ್ತು.
ಹೇಳಿ.
DVG ಮಂಕುತಿಮ್ಮನ ಕಗ್ಗದಲ್ಲಿ ಅವರೊಂದು ಮಾತು ಹೇಳ್ತಾರೆ ಕಲೆ ಬಗ್ಗೆ. ಜೀವನ ಅದೊಂದು ಕಲೆ, ಕಲೆಯ ಕಲಿಸುವುದು ಎಂತು, ಸಾವಿರ ನಿಯಮ ಯುಕ್ತಿಗಳನ್ನು ಹೊರದೊಡೆಯುಂ, ಆವುದೋ ಕುಶಲತೆ ಇರದೆ ಜಯವಿರದು, ಆ ವಿವರ ನಿನ್ನೊಳಗೆ ಮಂಕುತಿಮ್ಮ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕಲೆನ ಕಲ್ಸೋದಕ್ಕೆ ಬರೋದಿಲ್ಲ ಅದು, ಅದು ಜೀವನ ಅದೊಂದು ಕಲೆ.
ವಾ ವಾ. ಅದು ನಮ್ಮ ಒಳಗೆ ಇರಬೇಕು.
ಎಷ್ಟೇ ನಿಮಗೆ ಯುಕ್ತಿ ನಿಯಮ ತಂತ್ರಗಳು ಹೇಳ್ಕೊಟ್ರು ಕೂಡ ಜಯ ಇರಲ್ಲ. ಆ ಕುಶಲತೆ ಎಲ್ಲಿರುತ್ತೆ? ನಿಮ್ಮ ಒಳಗಿರುತ್ತೆ. ಆ ವಿವರ ನಿಮ್ಮೊಳಗೆ ಇರಬೇಕು ಅಂತ ಹೇಳೋ ಮಾತು ಹೇಳ್ತಾರೆ. ಬೇರೆ ಬೇರೆ ಮಟ್ಟ.
ಇಂದಿಗೆ ಒಂದು 40 ವರ್ಷ ಆಯ್ತು ಅನ್ಸುತ್ತೆ ನೀವು ಈ ಕ್ಷೇತ್ರನ ಆಯ್ಕೆ ಮಾಡಿಕೊಂಡು.
ಜಾಸ್ತಿ ಬಾಲ್ಯದಿಂದಲೇ ಅನ್ಬೋದು.
ಅಂದ್ರೆ ಒಂದು 40, 40, 50 ವರ್ಷ ಹತ್ತತ್ರ.
ಇಲ್ಲ, ನನಗೆ ಇವಾಗ 58 ವರ್ಷ. ನನಗೆ 3-4ನೇ ಕ್ಲಾಸ್ ಇದ್ದಾಗಿಂದ ಕೂಡ ಚಿತ್ರ ಆಸಕ್ತಿ.
ಚಿತ್ರಕಲೆ.
ನಮ್ಮ ತಂದೆ ಅದಕ್ಕೆ ಆ ಸಸಿಗೆ ಚೆನ್ನಾಗಿ ಪೂರಕವಾಗಿ ನೀರು ಗೊಬ್ಬರ ಎಲ್ಲ ಹಾಕಿ ಬೆಳೆಸಿ ಪೋಷಣೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾನು ಚಿತ್ರಗಳ ಮುಖಾಂತರ ಆನಂದ ಕಾಣ್ತೀನಿ, ಕಲೆಯ ಮುಖಾಂತರ.
ಖಂಡಿತ. ಈಗ ನೀವು ಮನೆಯಲ್ಲೇ ಆರ್ಟ್ ಗ್ಯಾಲರಿ ಮಾಡಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ನಮ್ಮ ವೀಕ್ಷಕರೇ.
ಹೌದು, ಪ್ಲೀಸ್ ಬನ್ನಿ.
ಬನ್ನಿ, ಹಂಗೆ ತೋರಿಸ್ಕೊಳ್ತಾ ಮಾತಾಡ್ತಾ ಹೋಗೋಣ.
ಖಂಡಿತ ಖಂಡಿತ, ಡೆಫಿನೆಟ್ ಆಗಿ, ಅಗತ್ಯವಾಗಿ.
ಬನ್ನಿ ರಾಘವೇಂದ್ರ ಸರ್. ಫಸ್ಟ್ ಇದು ಈ ಮೆಟ್ಲೆ ಒಂಥರ ವಿಶೇಷವಾಗಿದೆಯಲ್ಲ, ಏನು ಇದು ಈ ಮೆಟ್ಲದು?
ಓ, ನನ್ನ ಮನೆ ಇದು ಕಟ್ಟಿಸುವಾಗ್ಲೇ ಕೂಡ ನಮ್ಮ ಇವ್ರಿಗೆ ಇಂಜಿನಿಯರ್ಗೆ ಹೇಳಿದ್ದೆ, ನನಗೆ ಪ್ರಶ್ನಾರ್ಥಕವಾಗಿಯೇ ಬರಬೇಕು, ಆ ಪ್ರಶ್ನಾರ್ಥಕ ಚಿಹ್ನೆ ಐತಲ್ಲ ಆ ತರನೇ ಬರ್ಬೇಕು ನನಗೆ ಮೆಟ್ಲ ಆಕಾರ ಅಂತಂದು ಹೇಳಿ ಬಹಳ ಪ್ರಯತ್ನ ಪಟ್ಟು ಹಿಂದೆ ತುಂಬಾ ಶ್ರಮ ಇದೆ ಮಾಡುವಾಗ ಹಂಗ್ ಮಾಡ್ಸಿದ್ದೆ.
ಈ ತರ ಓಕೆ
ಕಾರಣ ಇಷ್ಟೇ, ಬದುಕಲ್ಲಿ, ಮನುಷ್ಯನ ಬದುಕಲ್ಲಿ, ಅದರಲ್ಲೂ ನಾಗರಿಕ ಮನುಷ್ಯನ ಬದುಕಲ್ಲಿ ಪ್ರಶ್ನೆಗಳು ನಿರಂತರವಾಗಿರುತ್ತೆ ಬದುಕಿನಾದ್ಯಂತ.
ಪ್ರಶ್ನೆಗಳು ಮೂಡೋದು, ಮತ್ತೆ ಉತ್ತರ ಹುಡುಕೊಳ್ಳೋದು, ಮತ್ತೆ ಹೊಸ ಪ್ರಶ್ನೆ, ಸೊ that ನನ್ನ ಮೆಟ್ಲು ಎಸ್.
ಪ್ರಶ್ನೆ ಮಾಡೋದು. ಮುಖ್ಯವಾಗಿ
ತಮ್ಮೊಳಗೆ ನಾವೇ ಕೇಳ್ಕೊಂಡು ನಾವೇ ಉತ್ತರ ಹುಡುಕೊಳ್ಳುವಂಥದ್ದು. ಅದಕ್ಕೆ ಮೆಟ್ಲು ಹತ್ತಿ ಇಳಿಯೋದು.
ಖಂಡಿತ ಒಂದು ಸಿಂಬಾಲಿಕ್ ಆಗಿ.
ಹಾಗೆ ನಿರಂತರ ಅದು ಒಂದು. ಎಸ್, ಎಕ್ಸಾಕ್ಟ್ಲಿ.
ಚೆನ್ನಾಗಿದೆ.
ಸಿಂಬಾಲಿಕ್ ಆಗಿ.
ಸರ್, ಈಗ ಪೇಂಟ್ ವಿಷಯಕ್ಕೆ ಬರೋದಾದ್ರೆ ಇದು ಯಾವ ತರದ ಪೇಂಟ್?
ಇದು ಜಲವರ್ಣ, ವಾಟರ್ ಕಲರ್.
ವಾಟರ್ ಕಲರ್ ಇದು. ಇದು ಏನ್ ಅರ್ಥ ಕೊಡಬಹುದು?
ಇದು ಅರ್ಥಕಲ, ಅರ್ಥಕ್ಕೆ ನಿಲ್ಕದೇ ಇರೋ ಇವೆಲ್ಲವೂ ಅಮೂರ್ತಗಳು.
ಹಾ ಹಾ ಹಾ
ಅನುಭವಕ್ಕೆ ಮಾತ್ರ ಬರುವಂತದ್ದು. ಅದೊಂದು ಸ್ಥಿತಿ, ಆರ್ಟಿಸ್ಟಿನ ಒಂದು ಸ್ಥಿತಿ ಅದು. ನೈಜ ಚಿತ್ರಕಲೆಗಳು ಅವೆಲ್ಲ ಸಾಂದರ್ಭಿಕ ಚಿತ್ರಕಲೆ, ಲ್ಯಾಂಡ್ಸ್ಕೇಪ್ಗಳೆಲ್ಲ ಮಾಡ್ಕೊಂಡು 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 ಒಂದು ಹಂತಕ್ಕೆ ಬಂದಾಗ ಮಾಗಿದ ಕಲಾವಿದನ ಹೃದಯ ಆ ಕಡೆಗೆ ಒಂದು ಮಗ್ಲು ಬದಲಾಯಿಸುತ್ತೆ.
ಹ್ಮ್ ಹ್ಮ್
ಅಲ್ಲಿ ಆಕಾರಗಳಿರಲ್ಲ, ಅಲ್ಲಿ ಆಲ್ರೆಡಿ ಅನುಭವಗಳು ಪ್ರಕಟ ಆಗ್ತಾ ಇರ್ತದೆ. ಆ ಸ್ಟೇಜ್ ಅಲ್ಲಿ ಇದ್ದೆ. ಅದಕ್ಕೆ ಮುಖ್ಯ ಕಾರಣ 12ನೇ ಶತಮಾನದ ಸಂತರು, ಬೆಡಗಿನ ವಚನಗಳ ರೂವಾರಿಯ ಶ್ರೀ ಅಲ್ಲಮಪ್ರಭು.
ಅಲ್ಲಮ ಪ್ರಭುಗಳು.
ಅವ್ರ ಹಿಂದೆ ಬಿದ್ದಿದ್ದೆ ಒಂದ್ 4 ವರ್ಷ.
ಅವ್ರ ಅಧ್ಯಯನದಲ್ಲಿದ್ದಾಗ.
ಎಸ್, ಅವ್ರ ವಚನಗಳನ್ನ ಹಿಂದೆ ಬಿದ್ದು ತುಂಬಾ ತೀವ್ರ ಹೋಗಿದ್ದೆ. ಅದ್ರ ಹಿಂದೆ ನನ್ನ ಹತ್ತಿರದ ಇರೋ ಸ್ನೇಹಿತರುಗಳಿಗೆಲ್ಲ ಗೊತ್ತು ನಂದು ಎಷ್ಟು ಆಳಕ್ಕೆ ಹೋಗಿದ್ದೆ. ಅದಕ್ಕೆ ಆ ಎಕ್ಸಿಬಿಷನ್ ಹೆಸರನ್ನೇ ಹೈಟ್ ಆಫ್ ಡೆಪ್ತ್ ಅಂತ ಇಟ್ಟನೆ ಮಾಡಿದೆ ಅದನ್ನ, ಆಳದ ಎತ್ತರ.
ಡೆಪ್ತ್.
ಎಸ್.
ತುಂಬಾ ಚೆನ್ನಾಗಿ ಟೈಟ್ಲ್.
ಹೈಟ್.
ಸರ್, ಬನ್ನಿ, ಹಾಗೆ ಮೇಲೆ ಹೋಗೋಣ.
ಇದು ಇನ್ನೊಂದು ವಿಶೇಷ ಅಂದ್ರೆ ಇದು 2018ರಲ್ಲಿ IWS ಅಂತಾರೆ, International Water Colour Society. ಅದರಿಂದ ಇದು ಆಯ್ಕೆ ಆಗಿತ್ತು. ಡೆಲ್ಲಿಲಿ ಪ್ರದರ್ಶನ ಕೂಡ ಆಗಿತ್ತು. ಹೌದೌದು.
ಇಲ್ಲಿಂದ ಡೆಲ್ಲಿವರೆಗೂ ಪಯಣ ಮಾಡಿದೆ.
ಮಾಡಿದೆ ಮಾಡಿದೆ.
ಸರ್, ಹಾಗೆ ನನ್ನ Art gallery ನೋಡೋಣ.
Please. ಬನ್ನಿ, ಕಮ್.
ಅಲ್ಲೆಲ್ಲ ನೋಡಿ ವೀಕ್ಷಕರೇ, ಇಲ್ಲಿ ಎಂತೆಂತ ವೆರೈಟಿ ಪೇಂಟಿಂಗ್ಸ್ ಇದೆ ನೋಡಿ. ತುಂಬಾ ಅಪರೂಪವಾಗಿ ಸಿಗುವಂತ ಪೇಂಟಿಂಗ್ಸ್ ಇವೆಲ್ಲ.
ಅವೆಲ್ಲವೂ ಹೈಟ್ ಆಫ್ ಡೆಪ್ತ್ ಸೀರೀಸ್, ಆ ಸರಣಿಗೆ ಸಂಬಂಧಪಟ್ಟವರೇನೆ.
ಆ series ಅಲ್ಲಿ.
ನಿಮಗೆ ಆಕಾರಗಳು ಕಾಣುತ್ತೆ, ಆದ್ರೆ ಇನ್ನೇನು ಆಕಾರ ಸ್ಪಷ್ಟವಾಗಿ ಹುಡುಕಕ್ ಹೋದ ತಕ್ಷಣನೇ ಅದು ಬ್ರೇಕ್ ಆಗುತ್ತೆ. ಇನ್ನೊಂದು ಅರ್ಥಗಳಿಗೆ ತಗೊಂಡು ಹೋಗುತ್ತೆ. ಅಲ್ಲಮ ಪ್ರಭುದು ವಿಶೇಷ ಅಂದ್ರೆ ಹಾಗೇನೆ ಅದು. ಮೊದಲನೇ ಲೈನ್ ಓದಿ ಅರ್ಥ ಮಾಡ್ಕೊಳ್ಳೋದಾಗ್ಲಿ, ಎರಡನೇ ಲೈನು ಬೇರೆ ಕಡೆ ದಾರಿ ಕಾಣಿಸುತ್ತೆ ಅದು.
ಬೇರೆ ಅರ್ಥ ಕೊಡುತ್ತೆ, ಬೇರೆ ಕಲ್ಪನೆ ಕೊಡುತ್ತೆ, ಬೇರೆ ಅನುಭವ ಕೊಡುತ್ತೆ.
ಕಾಣಿಕೆಗಳು. ಕೊಡುತ್ತೆ, ಕೊಡುತ್ತೆ, ಖಂಡಿತ ಕೊಡುತ್ತೆ. ಆ ಸತ್ಯ.
ಸರ್, ಇದು ಪೇಂಟಿಂಗ್ ಇದು ಯಾವ ತರದ್ದು ಇದು?
<laughs> ಅದು ಆಕ್ರಿಲಿಕ್ ಪೇಂಟಿಂಗ್.
ಇದು
ಇವೆಲ್ಲವೂ ಜಾಸ್ತಿ acrylic, water colour, pencil, Indian ink ಎಲ್ಲವೂ ಇದಾವೆ.
ಹಾ ಹಾ ಹಾ.
ಅದು ಕೂಡ ಅದು ಆಕ್ರಿಲಿಕ್ ಪೇಂಟಿಂಗ್.
ಸರ್, ನಿಮಗೆ ಪೇಂಟಿಂಗ್ ಮಾಡಕ್ಕೆ ಇಂಥದೇ ಒಂದು ನಿರ್ದಿಷ್ಟ ಟೈಮ್ ಇದೆಯಾ ಅಥವಾ?
ಇಲ್ಲ, ಖಂಡಿತ ಇಲ್ಲ.
ಹಾ ಹಾ ಹಾ.
ಇಲ್ಲ ಇಲ್ಲ ಇಲ್ಲ, ಅದು ಯಾವಾಗ ನಮ್ಮೊಳಗೆ ನಮಗೆ ಒಂದು ಸ್ಪಾರ್ಕ್ ಹತ್ಕೊಳ್ಳುತ್ತೆ, ಗೊತ್ತಿರೋದಿಲ್ಲ. ಸಹಜ ಕಲಾವಿದರಿಗೆ ಅದಾಗುತ್ತೆ. ಅದು ತೀವ್ರವಾಗಿ ಅನ್ಸುತ್ತೆ, ಅವಾಗ ಪೂರ್ಣವಾಗಿ ಅಲ್ಲಿ ತೊಡಗಿಸ್ಕೊತಾರೆ. ಬಲವಂತವಾಗಿ ಬರೆಯೋಕ್ ಕೂತ್ರೆ ಕೃತಿಗಳು ಬರಲ್ಲ.
ಬರಲ್ಲ. ಅದಕ್ಕೇನು ಇಂಥ ಟೈಮಿಂಗ್ಸ್
ಬರಲ್ಲ, ಅಲ್ಲಿ ರಸಗಳು ಬರಲ್ಲ, ಬರಲ್ಲ.
ನಿಮ್ಮ ಮೂಡ್ ಬಂದಾಗ, ಇದು ಬಂದಾಗ ಸ್ಟಾರ್ಟ್ ಮಾಡ್ಕೊಂತ.
ಹೌದೌದು. ಆಮೇಲೆ ಇನ್ನೊಬ್ರು ಮೆಚ್ಚುಗೆಗೆ ಅಂತ ಬರೆದ್ರು ಕೂಡ ರಸಗಳು ಪೂರ್ಣವಾಗಿ ಆಗಲ್ಲ.
ಬರಲ್ಲ.
ಭೈರಪ್ಪರು ಅವರ ಒಂದು ಸಂದರ್ಶನದಲ್ಲಿ ಕೇಳಿದ್ದೆ, ನಾನು ಬರೆಯುವಾಗ ಬರಹಗಳನ್ನ ಅಥವಾ ಕಾದಂಬರಿಗಳನ್ನ ಬರೆಯುವಾಗ ನನ್ನ ಎದುರುಗಡೆಗೆ ಯಾವ ಓದುಗನೂ ಇರುವುದಿಲ್ಲ, ಯಾವ ಪ್ರಕಾಶಕರು ಇರುವುದಿಲ್ಲ,
ಹ್ಮ್ ಹ್ಮ್ ನನ್ನ ಪಾತ್ರಗಳು
ಅಷ್ಟೇ. ಅದ್ ಮಾತ್ರ ಹೇಳ್ತಾರೆ.
ನನ್ನ ಕತೆ.
ಅಂತಂದ್ರೆ ಯಾರು ಅಂದ್ರೆ ಬಯಾಪ್ಸ್ಡ್ ಆಗಿರಲ್ಲ, ಪ್ರೀ ಆಕ್ಯುಪೈಡ್ ಆಗಿ ಪೂರ್ವಾಗ್ರಹವಾಗಿರಲ್ಲ ಅಂತ ಹೇಳೋದು. ಅವಾಗಲೇ ಏನಾದ್ರು ಈ ಸೃಜನಶೀಲತೆ ಶೀಲ ಕೆಲಸಗಳು, ಕೃತಿಗಳು ಆಗೋದೇ ಅವಾಗ. ನೀವು ನೀವಾಗಿದ್ದಾಗ ಮಾತ್ರನೇ ಬರೋದು ಅದು.
ಯಾರನ್ನೋ ಮೆಚ್ಚಕ್ ಹೋಗಿ ನಾವು ಏನೋ ಮಾಡಿದ್ರೆ ಅವು ಆಗಲ್ಲ.
ಇಲ್ಲ, ಬರಲ್ಲ, ಬರಲ್ಲ, ಬರಲ್ಲ.
ಇದ್ರ ಮಧ್ಯ ನೀವು ಫೋಟೋಗ್ರಫಿಗೆ ಹೋಗ್ತೀರಾ, ಆ ಭಾಗ ಹೇಗೆ ಸ್ಟಾರ್ಟ್ ಆಯ್ತು ಅಂತ ಹೇಳ್ತೀರಾ?
ಅದು ನನ್ನ ಪ್ರಯಾರಿಟಿ ಲಿಸ್ಟ್ ಅಲ್ಲಿ ಇರಲೇ ಇಲ್ಲ ಫೀಲ್ಡ್. ನನ್ನ ಜೀವಿತಾವಧಿಯಲ್ಲಿ ಅದು ನನ್ನ ಲಿಸ್ಟ್ ಅಲ್ಲೇ ಇರಲಿಲ್ಲ.
ಹ್ಮ್ ಹ್ಮ್
ನಂದು ವಿದ್ಯಾಭ್ಯಾಸ BSc LLB, LLB, law of torts.
LLB ಅಲ್ಲಿ, ಫೋಟೋಗ್ರಫಿಯಲ್ಲಿ, ಪೇಂಟಿಂಗ್ ಅಲ್ಲಿ.
University topper.
ಹಾ ಹಾ
Art course state rank ನಂದು. Railways station masters, sub inspectors, KPSC, BSRB ಇವೆಲ್ಲ ಎಕ್ಸಾಮ್ ಪಾಸ್ ಮಾಡಿದ್ದೆ.
ಆದ್ರೂ ಗೌರ್ಮೆಂಟ್ ಜಾಬ್ ಹೋಗ್ಲಿಲ್ಲ?
ಇಲ್ಲ, ಸಿಗ್ಲಿಲ್ಲ.
ಓಕೆ ಓಕೆ
ಸಿಗ್ಲಿಲ್ಲ. ಬೇರೆ ಬೇರೆ ಏನೋ ಇದ್ದಂಗಿದೆ ನಮ್ದು ಉದ್ದೇಶ, ಪರ್ಪಸ್ ಅನ್ಕೊಳ್ಳೋದು. ಅದೊಂದು ಪ್ರಯತ್ನ ಕೂಡ ಮಾಡಿದ್ದೆ, ಪಾಸ್ ಆಗಿದ್ದೆ. ಜಾಬ್ ಸಿಗ್ಲಿಲ್ಲ, ಫೈನ್.
ಅದಾದ್ಮೇಲೆ ಫೋಟೋಗ್ರಫಿಗೆ ಟರ್ನ್.
ಅದು ಹೇಗೆ ಕ್ಯಾಮ್ರಾ ನೆಗಲೇರ್ತು ಅಂತ ಅದು ನನಗೀಗಲೂ ಗೊತ್ತಿಲ್ಲ. ಬಟ್ ಏನಾರ ಕೈ ಹಾಕಿದ್ರೆ ನನ್ನ ಇಷ್ಟವಾದಂಗೆ ನನ್ನ ಒಳಗೆ ಒಂದು ವಿವೇಚನೆ, ಪ್ರತಿಯೊಬ್ಬ ಮನುಷ್ಯ ಒಂದು ವಿವೇಚನೆ ಇರುತ್ತೆ ಪ್ರಕಾಶ್ ಅವರ. ಆ ವಿವೇಚನೆ ಸಂಪೂರ್ಣವಾಗಿ ಬಳಸ್ಕೊಂಡ್ರೆ ಮಾತ್ರ ನೀವು ಕ್ರಿಯೇಟಿವ್ ಥಿಂಗ್ಸ್ ನ ಮಾಡ್ಬಲ್ರಿ. ಇಲ್ಲಾಂದ್ರೆ ಆಲ್ರೆಡಿ ರೆಡಿಮೇಡ್ ಥಿಂಗ್ಸ್ ನನ್ನೇ ಫಾಲೋ ಮಾಡಿದ್ರೆ ನೀವು ಇನ್ನೊಂದನ್ನ
10ರಲ್ಲಿ 11.
ಆಲ್ರೆಡಿ ಮಾಡಿದ್ರೆ ನೀವು ಇನ್ನೊಂದು ಮಾಡ್ತೀರಾ ಅಷ್ಟೇ.
ನಮ್ಮ ಆಲೋಚನೆ ಬೇರೆ ಇರ್ಬೇಕು.
ನಿಮ್ಮ ವಿವೇಚನೆ, ನಿಮ್ಮ ಅನುಭವ, ನಿಮ್ದೊಂದು ಶೈಲಿ ಕ್ರಿಯೇಟ್ ಆಗತ್ತೆ ಅಲ್ಲಿ. ಹಂಗೆ ಬಂತು. ನನ್ನ ಊರಿನ ಜನ ನನ್ಗೆ ತುಂಬಾ ಪ್ರೋತ್ಸಾಹ ಮಾಡೋದು.
ಇದಕ್ಕೆ ಒಂದ್ ಮಾತು ನನಗೆ ಜ್ಞಾಪಕ ಬರ್ತಾ ಇದೆ. ಒಂದು ತಲೆಮಾರು ಮದುವೆಗೆ ಗಂಡು ಹೆಣ್ಣು ಫೋಟೋ ಬೇಕು ಅಂದ್ರೆ ನಿಮ್ಮಲ್ಲೇ ತೆಗಿಸ್ತಾ ಇದ್ರು ಅಂತ ನನಗೆ ಗೊತ್ತಿದೆ.
ಈಗಲೂ ಇದೆ ಅದು.
ಒಂದು ತಲೆಮಾರೇ ಹೋಗ್ಬಿಟ್ಟಿದೆ ಒಂದ್ 20-25 ವರ್ಷದಿಂದ.
ಜಾಸ್ತಿ, 28 ವರ್ಷ.
ಈಗ ನಿಮ್ಮಲ್ಲಿ ಫೋಟೋ ತೆಗ್ಸಿ ಗಂಡು ಹೆಣ್ಣಿಗೆ ಕೊಟ್ಟು ಅವ್ರ ಮದುವೆ ಮಕ್ಕಳಾಗಿರೋದು ನನಗೆ ಗೊತ್ತಿದೆ.
ಹೌದು, 29 ವರ್ಷ.
ವೀಕ್ಷಕರೇ, ಇದು ನನ್ನ ಗೊತ್ತಿರೋ ವಿಷಯ ಇದು.
ನಿಜ. ಒಂದ್ ಮಗು ಬರ್ತ್ಡೇ ತೆಗ್ದಿದ್ದೀನಿ. ಆ ಮಗುವಿನ ಆರತಿ ಫಂಕ್ಷನ್, ಎಂಗೇಜ್ಮೆಂಟ್, ಮದುವೆ, ಆ ಮಗುವಿನ ಸೀಮಂತ ಕಾರ್ಯ ಮತ್ತು ಆ ಮಗುವಿನ ಬರ್ತ್ಡೇ ತೆಗ್ದಿದ್ದೀನಿ.
ಅವ್ರ ಮಕ್ಕಳ
ಅಲ್ಲಿಗೆ ಒಂದು ಜನರೇಷನ್ ಕಂಪ್ಲೀಟ್ ಆದಾಗ ಇಲ್ಲ, ಆ ತೃಪ್ತಿ ಇದೆ.
ಒಂದ್ ಜನರೇಷನ್, ಒಂದ್ ತಲೆಮಾರು.
It's all blessed part of my life ಅಂತ.
ಅಲ್ಲ, ಅಷ್ಟು ಹಳಬ್ರು ಚಿತ್ರದುರ್ಗದಲ್ಲಿ ಯಾರು ಇಲ್ಲ ಇಷ್ಟು ವರ್ಷದಿಂದ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡ್ ಬಂದಿರೋದು. ನಿಮ್ದು ಅದೊಂದು ವಿಶೇಷ ಅಂತ ಹೇಳ್ಬೋದು ಅಲ್ವಾ ಸರ್? ಈಗ ನೆಕ್ಸ್ಟ್ ಪೇಂಟಿಂಗ್ ಹೋಗೋದಾದ್ರೆ, ಈಗ ನಿಮ್ಮ ಹತ್ರ ಕಲಿಯಕ್ಕೆ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ?
ಅವ್ರಿಗೆ ನೀವು ಅವಕಾಶ ಮಾಡಿಕೊಡ್ತೀರಾ?
ಬರ್ತಿರ್ತಾರೆ. ನನಗೆ ಗೊತ್ತಿರೋ ಅಂತ ಕೆಲವು ಟಿಪ್ಸ್ ಎಲ್ಲ ಹೇಳ್ಕೊಡ್ತಾ ಇರ್ತೀನಿ. ಅಲ್ಲಿ ಸ್ಟುಡಿಯೋ ಹತ್ರ ಬರ್ತಾರೆ, ಇಲ್ಲೂ ಬರ್ತಾರೆ. ಆದ್ರೆ ಮುಖ್ಯವಾಗಿ ಹೇಳ್ಕೊಡುವಷ್ಟು ಗುರುತ್ವ ನನ್ಗಿಲ್ಲ. ನನಗೆ ಗೊತ್ತಿರೋ ಅಂತ ಟಿಪ್ಸ್ ಹೇಳ್ಕೊಡ್ತೀನಿ. ನಾನು ಇಷ್ಟೇ ಹೇಳೋದು, ಫಸ್ಟ್ ನಿಮ್ಮೊಳಗಿರೋದನ್ನ ಟ್ರೈ ಮಾಡಕ್ ಹೋಗ್ರಿ. ಅಕ್ಷರ ಹೇಳ್ಕೊಡ್ಬೋದು ಗುರು, ಪದಗಳು ಹೇಳ್ಕೊಡ್ಬೋದು, ಕವಿತ್ವ ಹೇಳ್ಕೊಡಕ್ ಬರಲ್ಲ.
ಖಂಡಿತವಾಗಿ.
ಆಗ್ಲೇ ಹೇಳ್ದ್ನಲ್ಲ ಗುಂಡಪ್ಪರು, ಕಲೆ ಕಲಿಸುವುದೆಂತು ಅಂತ, ಜೀವನವೇ ಅದೊಂದು ಕಲೆ ಅಂತ.
ಹೌದೌದು, ಯಾರು ಸತ್ತಲ್ಲ. ಬಟ್ ಬರ್ತಾರೆ ಹುಡುಗರು.
ಬರ್ತಿರ್ತಾರೆ.
ಓಕೆ.
ಏನೋ ಕೆಲವು ಟೆಕ್ನಿಕ್ಸ್ ಹೇಳ್ತಾರೆ.
ಹಾ.
ಒಂದ್ ಯಾವ್ದೋ ಕಾಂಪಿಟೇಷನ್ ಹಿಂಗಿದೆ ಸಬ್ಜೆಕ್ಟ್, ಯಾವ ತರ ಬರೀಲಿ ಅಂತಂದೆಲ್ಲ ಕೇಳ್ತಾರೆ. ನನಗೆ ಆ ಟೈಮಲ್ಲಿ ಏನ್ ಹೇಳ್ಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ ಕಳ್ಸಿರ್ತೀನಿ.
ಸರ್, ಇಲ್ಲಿವರೆಗೂ ನೀವು ಮಾಡಿರೋ ಪೇಂಟಲ್ಲಿ ತುಂಬಾ ಇಷ್ಟವಾದ್ದು, ತುಂಬಾ ಕಷ್ಟ ಆಯ್ತು ಇದನ್ನ ಮಾಡಕ್ ನನಗೆ, ತುಂಬಾ ಟೈಮ್ ತಗೊಳ್ತ ಅನ್ನೋದು ಯಾವ್ದಾದ್ರು ಇದ್ರೆ ತೋರಿಸ್ಬೋದಾ?
ಅಂಥದ್ದು ಯಾವ್ದು ಇಲ್ಲ. ಯಾಕಂದ್ರೆ ಯಾವ್ದು ಕಷ್ಟ ಅನ್ನೋದಕ್ಕೆ ಆ ಪದವೇ ಇಲ್ಲ.
ಹಾ. ಹಾ, ಮಾಡಬೇಕು ಮಾಡಬೇಕು.
ಯಾಕಂದ್ರೆ ನೀವು ಇಷ್ಟಪಟ್ಟು ಮಾಡುವಾಗ ಕಷ್ಟದ ಮಾತೇ ಬರಲ್ಲ ಅಲ್ಲಿ.
ಖಂಡಿತ ಅಲ್ಲ.
ಅದು ಪ್ರಸ್ತಾಪನೆ ಬರಲ್ಲ ಅಲ್ಲಿ.
ಹಾ ಹಾ.
ಆನಂದ, ಅದು ಆನಂದ ಮಾರ್ಗಗಳು ಇವು ಕಲೆಗಳು.
ಹ್ಮ್.
ಏನ್ ಲಲಿತ ಕಲೆಗಳು ಅಂತ ಅಂತೀವಲ್ಲ. ಇನ್ನೂ ಒಂದು ಈ ಟೈಮಲ್ಲಿ ಒಂದು ಮಾತಾಡ್ಬಿಡ್ತೀನಿ. ಮನುಷ್ಯ ಬೇಸಿಕಲಿ ಬ್ರೂಟಲ್,
ಕ್ರೂರಿ.
ಕ್ರೂರಿ. ಅವನ ಕ್ರೂರತನ ಏನಾದ್ರು ಒಂದು ಸಮ್ ಪರ್ಸೆಂಟೇಜ್ ಏನಾದ್ರು ಕಡಿಮೆ ಮಾಡಿದ್ರೆ, ಅವನೊಂಚೂರು ಮಾನವನ್ನ ಮನುಷ್ಯನನ್ನಾಗಿ ಮಾಡಿದ್ರೆ ಅದ್ರ ಹಿಂದೆ ಕಲೆಗಳ ಪರಿಣಾಮ ಇದೆ. ಆ ಕಲೆಗಳೇನ ಇರ್ಲಿಲ್ಲ ಅಂದ್ರೆ ಇನ್ನೂ ಕ್ರೂರಿ ಆಗಿರ್ತಿದ್ದ ಮನುಷ್ಯ.
ಹೌದು, ಅದೇನೋ ನಿಜ. ಹ್ಮ್ ಹ್ಮ್.
ನಾನು ಸ್ವಲ್ಪ ಓದ್ಕೊಂಡ್ಬಿಡಿನಿ, ಹಂಗಾಗಿ ಏನೇನೋ ಬಂದ್ಬಿಡ್ತಾರೆ.
ಇಲ್ಲ, ಇದು ಜೀವನ ಅನುಭವದ ಮಾತುಗಳನ್ಬೋದು. ಸರ್, ಈ ಪೇಂಟಿಂಗ್ ಬಗ್ಗೆ ಏನಾದ್ರು ವಿವರಿಸ್ಬೋದಾ?
ನಿಮಗೇನ್ ಅನ್ಸುತ್ತೆ ಫಸ್ಟ್ ಹೇಳಿ?
ಸರ್, ಇದು ಭಾರತ್ ಮಾತೆದೇನೋ ಒಂದು ಇದು ಅಂತ ಅನ್ಕೊಂತಿದ್ದೀನಿ ನಾನು.
ಅಲ್ಲಿ ಬಂದು ನಿಂತ್ಕೊಂಡು ನೋಡಿ. ಇಲ್ಲ ಇಲ್ಲ, ಅದು ಯಾವ್ದು?
ಒಂದು ಹೆಣ್ಣಿದೆ, ಕುದುರೆ ಇದೆ.
ಹ್ಮ್ ಹ್ಮ್
ನಮ್ಗೆ ಇನ್ನೊಂದೇನೋ ಇದು ಪ್ರತಿಬಿಂಬ ಇದು ಅಂತ ಏನೋ ಇದೆ ಅನ್ಸ್ತಾ ಇದೆ.
<laughs> ಹಂಗೆ
ನೀವೇ ವಿವರಿಸ್ಬೇಕು ಇದು.
ನಿಮಗೆ ಏನ್ ಅನ್ಸುತ್ತೆ ಅದು. ವಿವರಿಸಬಲ್ಲುವ ಚಿತ್ರಗಳು ಬೇರೆ, ಅನುಭವಿಸೋ ಚಿತ್ರಗಳು ಬೇರೆ. ನೀವು ಒಂದು ಚಿತ್ರದೊಂದಿಗೆ ಪ್ರಕಾಶ್ ನೀವು ಪ್ರಯಾಣ ಮಾಡಬೇಕು.
ಓಕೆ, ಇದು ನಾವು ಹೆಂಗ್ ಥಿಂಕ್. ಹ್ಮ್ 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 ಹ್ಮ್.
Have a tour with art work.
Very good. ಹ್ಮ್ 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 ಹ್ಮ್.
ಇಲ್ಲಿ ನೋಡಿ,
ಇದನ್ನ ಇದು.
ಇದೊಂದು ಇಲಸ್ಟ್ರೇಷನ್ ತರ ಇದು. ಹುರುಳಿ ಕಾಳುಗಳನ್ನ ಮೊಳಕೆ ಹೊಡೆಸಿ ನಾನೇ ಒಳಗೆ ಹಾಕಿಟ್ಬಿಟ್ಟು ನಂತರ ಒಂದು ಟೆಕ್ಸ್ಚರ್ ಕ್ರಿಯೇಟ್ ಮಾಡಿದ್ದೆ.
ಓಕೆ.
ಒಳಗಿರೋದು ವಸ್ತುಗಳ ಬಗ್ಗೆ ಹೇಳ್ತೀನಿ ನಾನು, ವಿಷಯದ ಬಗ್ಗೆ ಹೇಳ್ತೀನಿ.
ಹಾ ಹಾ ಹಾ. ಹಾ ಹಾ
ಈಗ ಎರಡು ಒಂದು ದೊಡ್ಡ ಮಟ್ಟದ ಫಿಸಿಕ್ಸ್, ಎರಡು ಕಣಗಳ ನಡುವೆ ಆಕರ್ಷಣೆ ಫಿಕ್ಸ್ ಇರುತ್ತೆ.
ಹಾ. ಹೌದು ಹೌದು
ಯಾವ ನಿರಂತರ ಅದು ಸೃಷ್ಟಿಯ ಮೂಲವೇನೇ ಎರಡು ಕಣಗಳ ನಡುವಿನ ಆಕರ್ಷಣೆಯಿಂದಲೇ ಇವೆಲ್ಲವು. ಬಿಂದುವಿಂದ ಅಂಬುದಿ ಅಂತ ಹೇಗಂತೀವೋ ಹಾಗೆ.
ಹೌದು. ಹ್ಮ್.
ಸರಿ ಆಯ್ತು. ನನಗೊಂದು ಪ್ರಶ್ನೆ ನನ್ನೊಳಗೆ ಬಂದಿದ್ದು, ಎರಡು ಕಣಗಳ ನಡುವೆ ಒಂದು ಆಕರ್ಷಣೆ ಅಂತ ನಿಜ. ಆ ಆಕರ್ಷಣೆ ಹಿಂದೆ ಏನಿರುತ್ತೆ? ಆಕರ್ಷಣೆ ಮುಂದೆ ಏನಿರುತ್ತೆ?
ಯಾಕಾಗುತ್ತೆ?
ಯಾಕೆ ಆಕರ್ಷಿತವಾಗ್ತವೆ?
ಬೇಕಲ್ಲ ಆಕರ್ಷಣೆ, ಓಕೆ, ಅದ್ರ ಹಿಂದೆ ಮುಂದೆ ಏನಿರುತ್ತೆ ಅಂತ ಹುಡ್ಕೊಂಡು ಹಂಗೆ ಹುಡುಕಾಟ.
ಅದನ್ನ ಹುಡುಕಾಟ.
ಓದಿದ್ರೆ ಸಿಗಲ್ಲ, ನಿಮ್ಮ ಅನುಭವಕ್ಕೆ ದಕ್ಕಬೇಕದು. ನಿಮ್ಮ ಹುಡುಕಾಟ ಇಲ್ಲಿ ತೀವ್ರವಾಗಿದ್ರೆ ಅದೇ ಉತ್ತರ ಹುಡುಕೊಡುತ್ತೆ ಒಂದು ಫೈನ್ ಡೇ. ಕೊನೆ ನನಗೆ ಗ್ರಹಿಸಿದ್ದು ಅದರ ಹಿಂದೆ ಮುಂದೆ ಒಂದು ಸ್ಪೇಸ್ ಇರುತ್ತೆ, ಒಂದು ಅವಕಾಶ ಇರುತ್ತೆ. ಇಲ್ಲಾಂದ್ರೆ ಕೂಡುವಿಕೆಗೆ ಅರ್ಥವೇ ಇರೋದಿಲ್ಲ.
ಖಂಡಿತ.
ಅದೇ ಅವಕಾಶವೇ ಇಲ್ಲ ಅಂದ್ರೆ ಹೇಗೆ? ಆಮೇಲೆ ಅದು ಆಕರ್ಷಣೆ, ಗುರುತ್ವ ಅಂತೀವಿ ನೋಡಿ, ಅದು ಅದಕ್ಕೆ ಸಿಂಬಲಿಕ್ ಆಗಿ ನಾನಿಲ್ಲಿ ರೆಡ್ ಪಾರ್ಟ್ ಇಟ್ಟಿದ್ದೀನಿ, ಆಕರ್ಷಣೆಯನ್ನು ಕಾಣಕ್ಕೆ.
ಗ್ರಾವಿಟಿ.
ಇದು ನೋಡಿದವ್ರಿಗೆ ಗರ್ಭ ಅಂತಲೂ ಅನ್ಸುತ್ತೆ.
ಹೌದು.
ಇದು ರಶ್ ಆಗ್ತಿರೋಂಥ ಜೀವಕಣಗಳು ಅನ್ಕೋಬಹುದು ನೀವು.
ಓಕೆ.
ಅದರಲ್ಲಿ ಒಂದು ಪ್ರಮುಖವಾದ್ದು, ಪ್ರಬಲವಾದದ್ದು, ತುಂಬಾ ಸಾಮರ್ಥ್ಯವುಳ್ಳಂತ ಯಾವ ಒಂದು ಅಣು ಕಣ ಅದನ್ನ ಭೇದಿಸಿದ ನಂತರನೇ ಅಲ್ಲಿ ಗರ್ಭ ಧರಿಸೋದು ಅಂತ ಒಂದು. ಅಷ್ಟೆಲ್ಲ ಆಗ್ಬೇಕು ಅಂತಂದ್ರೆ ಹಿಂದಿನ ಎಂತ ತೀವ್ರತೆ ಇರಬೇಕು ಅಣುಗಳಿಗೆ, ರಿಸೀವರ್ಗೆ ಹೆಂಗಿರ್ಬೇಕು, ಕನೆಕ್ಟ್ ಹೇಗಿರ್ಬೇಕು,
ಇದೆಲ್ಲ ನೀವು ಹೇಳೋದ್ ಕೇಳ್ತಾ ಇದ್ರೆ ಒಂದು ಪೇಂಟಿಂಗಿಗೆ ಎಷ್ಟು ಅರ್ಥ ಇದೆ, ಎಷ್ಟು ಡೀಪ್ ಆಗಿ ಹೋಗ್ಬೋದು.
ಬೇರೆ ವಸ್ತು. ಏನಾದ್ರು ವಿಷಯ ಇಟ್ಟರೇನೆ ಕಲಾಕೃತಿ ಆಗುತ್ತೆ.
ಅಲ್ಲಲ್ಲ, 100 ಮಾತಲ್ಲಿ ಹೇಳೋ ಒಂದು ವಿಷಯನ ಒಂದು ಪೇಂಟಿಂಗ್ ಹೇಳಬಹುದು ಅಲ್ವಾ?
ಹೌದು.
ಖಂಡಿತ.
ಅದಕ್ಕೆ ಇದು ಅರ್ಥ ಹೇಳ ವಿವರಿಸಂಥದ್ದು.
ಹೌದು.
ಕೆಲವೆಲ್ಲವೂ ನಿಮ್ಮ ಅನುಭವಕ್ಕೆ ಬರುವಂಥವು. ಹೇಳ್ತೀನಿ ಬನ್ನಿ ತೋರಿಸಿ ಅವೆಲ್ಲವೂ.
ಸರ್ ಬನ್ನಿ.